ಇವಾಗ ರಾಗಿ ಮಾಲ್ಟ್ ಅಂತೂ ರೆಡಿಯಾಗಿದೆ. ನಾನು ಮರ್ತು ಹೋಗಿತ್ತು, ರಾಗಿ ಮಾಲ್ಟ್ನ ಜಿಮ್ ವರ್ಕೌಟ್ ಆದಮೇಲೆ ಕುಡಿತಾ ಇದ್ದೀನಿ. ಇವಾಗ ಮಾಡಿಟ್ಟಿದ್ದೀನಿ ಇದನ್ನು. ಜಿಮ್ ವರ್ಕೌಟ್ ಮುಗಿದು ಬಂದಾದಮೇಲೆ ನಾನು ಅದು ಕುಡಿತೀನಿ. ಬೆಲ್ಲ ಎತ್ತಿಡ್ತಾ ಇದ್ದೀನಿ, ಇದನ್ನು ಎತ್ತಿಟ್ಬಿಡೋಣ. ಇಲ್ಲಿ ನಾನೊಂದು ಡ್ರೈ ಫ್ರೂಟ್ ಶೇಕ್ ಮಾಡ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ ಶೇಕ್ ಇದೆ, ಇದನ್ನು ನಾನು ಕುಡಿತೀನಿ. ಹೇಳಬೇಕು ಅಂದರೆ ಇದನ್ನು ಡ್ರೈ ಫ್ರೂಟ್ ಶೇಕ್ ಕುಡಿದ್ಬಿಟ್ಟು ಚೆನ್ನಾಗಿರುತ್ತೆ ಮಾತ್ರ, ತುಂಬ ಟೇಸ್ಟಿಯಾಗಿರುತ್ತೆ. ಏಯ್, ಇದು ಕುಡಿದು ರೆಡಿಯಾಗಿ ಹೋಗಬೇಕು, ಟೈಮ್ ಆಗ್ತದೆ. ಚೆನ್ನಾಗಿದೆ. ಹೆಣ್ಮಕ್ಳು ಯಾಕೆ ಜಿಮ್ಮಿಗೆ ಹೋಗಬೇಕು, ಯಾಕೆ ಜಿಮ್ಮಿಗೆ ಹೋಗಬೇಕು, ಯಾಕೆ ಸ್ವಿಮ್ಮಿಂಗ್ ಮಾಡಬೇಕು ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ಆಮೇಲೆ ಇನ್ನೊಂದೇನೆಂದರೆ ಈಗಿನ ಒಂದು ಜನ್ರೇಷನಲ್ಲಿ ನಾವು ಯಾವ ಥರ ಇರಬೇಕು ಹಾಗಿದ್ರೇ ಒಂದು ಧೈರ್ಯವಾಗಿ ಎಲ್ಲನೂ ಫೇಸ್ ಮಾಡೋಕ್ಕೆ ಸಾಧ್ಯ ಇದೆ. ಮುಖ್ಯವಾಗಿ ಹೆಣ್ಮಕ್ಳಿಗೆ ಧೈರ್ಯ ಇರಬೇಕು. ಏನೇ ಒಂದು ಸಿಚುವೇಶನ್ ಬಂದರೂ ಅದನ್ನು ಫೇಸ್ ಮಾಡೋ ಧೈರ್ಯ ಇರಬೇಕು. ಸರಿ ಇದ್ದಿದ್ದನ್ನು ಸರಿ ಅಂತ ಹೇಳಬೇಕು, ತಪ್ಪಿರೋದನ್ನು ತಪ್ಪು ಅಂತಲೇ ಹೇಳಬೇಕು, ಅದನ್ನು ಫೇಸ್ ಮಾಡಬೇಕು. ಯಾರಿಗೂ ಯಾವತ್ತೂ ನಾವು ಹೆದರ್ಕೊಂಡು ಅವರು ತಪ್ಪು ಮಾಡಿದ್ರು ಸರಿ ಅಂತ ಹೇಳಕ್ಕೆ ಹೋಗಬಾರ್ದು. ಹಾಗೆ ನನಗೆ ಒಂದು ತುಂಬ ನಾನು ಇಷ್ಟಪಡೋ ಕೆಲವೊಂದು ಹೀರೋಗಳು ಅಂದರೆ ರಜನಿಕಾಂತ್, ಅಂಬರೀಷು, ಡಾಕ್ಟರ್ ರಾಜ್ಕುಮಾರು, ವಿಷ್ಣುವರ್ಧನು. ಅವರು ಲೈಫ್ ನೋಡಿ ಎಷ್ಟು ಒಂದು ಸೊಸೈಟಿನಲ್ಲಿ ಹೇಗಿರಬೇಕು, ಫ್ಯಾಮಿಲಿ ಅಂದರೆ ಏನು, ನಮ್ಮ ತಂದೆನೂ ಆಯಿತು, ಫ್ಯಾಮಿಲಿ ವ್ಯಾಲ್ಯೂ ಅಂದರೆ ಏನು, ಫ್ಯಾಮಿಲಿ ಮತ್ತು ಸೊಸೈಟಿ ಹೇಗಿರಬೇಕು, ಸೊಸೈಟಿಯಲ್ಲಿ ಫ್ಯಾಮಿಲಿ ಹೇಗಿರಬೇಕು, ಇದೆಲ್ಲನೂ ತುಂಬ ಒಂದು ಅದಕ್ಕೆ ತುಂಬ ಒಂದು ಪ್ರತಿಯೊಂದಕ್ಕೂ ಅವ್ರಿಗೆ ಎಷ್ಟೇ ಒಂದು ಶ್ರೀಮಂತಿಕೆ ಬೇಕಾದಷ್ಟು ರಾಜ್ಕುಮಾರ್ ಆಗ ಅವ್ರಿಗಾಯ್ತು, ರಜನಿಕಾಂತ್ ಅವ್ರಿಗಾಯ್ತು, ಬೇಕಾದಷ್ಟು ಶ್ರೀಮಂತಿಕೆ ಇದ್ರೂ ಒಂದು ಅಹಂಕಾರ ಇಲ್ಲ. ಮತ್ತು ಫ್ಯಾಮಿಲಿನ ಹೇಗೆ ಇರಬೇಕು, ಎಷ್ಟು ಡೌನ್ ಟು ಅರ್ತ್ ಅವರಿದ್ದಾರೆ, ರತನ್ ಟಾಟಾ ಅವ್ರು ಎಷ್ಟು ಡೌನ್ ಟು ಅರ್ತ್ ಇದ್ದಾರೆ. ತುಂಬ ವಿಷಯಗಳನ್ನ ತುಂಬ ದೊಡ್ಡ ದೊಡ್ಡ ಮನುಷ್ಯನ ನೋಡಿ ನಾವು ಕಲ್ತ್ಕೊಳ್ಳೋದಿದೆ, ತಿಳ್ಕೊಳ್ಳೋದಿದೆ. ಸೊ ಯಾವಾಗ್ಲೂ ಹೆಣ್ಮಕ್ಳು ಎಸ್ಪೆಷಲಿ ಬಾವಿನಲ್ಲಿರೋ ಕಪ್ಪೆ ಆಗಿರಬಾರ್ದು. ಅದ್ಯಾಕೆ ಮಾಡ್ತಾ ಇದೀಯಾ, ಇದ್ಯಾಕೆ ಮಾಡ್ತೀಯಾ, ಅಲ್ಲಿ ಯಾಕೆ ಹೋಗ್ತೀಯಾ, ಜಾಬ್ಗೆ ಯಾಕೆ ಹೋಗ್ತೀಯಾ, ಕಾಲೇಜ್ಗೆ ಯಾಕೆ ಹೋಗ್ತೀಯಾ, ಇಲ್ಲ ನೀನು ಜೀನ್ಸ್ ಯಾಕೆ ಹಾಕೊಂಡೆ, ಪ್ಯಾಂಟ್ ಏನಕ್ಕೆ ಹಾಕೊಂಡೆ, ಶರ್ಟ್ ಏನಕ್ಕೆ ಹಾಕೊಂಡೆ ಅಂತ ಹೇಳೋಕ್ಕೆ ಹೋಗಬಾರ್ದು, ರೆಸ್ಟ್ರಿಕ್ಷನ್ ಮಾಡಬಾರ್ದು. ಇವಾಗ ಯಾವುದಕ್ಕೆ ಯಾವಾಗ ನಾವು ಹೇಗಿರಬೇಕು ಹಾಗೆ ಇರಬೇಕು. ಇವಾಗ ನನ್ನ ಮಕ್ಕಳೆಲ್ಲ ದೊಡ್ಡವರಾದರೂ ನನ್ನ ಮಗಳು ನನಗೆ ಜಾಬ್ ಮಾಡು ಮಮ್ಮಿ, ನೀನು ಮನೇಲೇ ಇರಬೇಡ ಅಂತ ಒಂದು ಸಜೆಷನ್ ಮಾಡಿದ್ಲು. ಆವಾಗ ನಾನು ಜಾಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ 2014, 13, 14ಇಂದ ಕಂಟಿನ್ಯೂಸ್ ಆಗಿ ನಾನು ಜಾಬ್ ಮಾಡಿದೆ ಅವಳಿಗೋಸ್ಕರ. ಅಂದರೆ ಅವಳು ಒಂದು ನನ್ ಹೊರಗಡೆ ಹೋಗು, ನೀನು ಕಲ್ತ್ಕೊಳ್ತೀಯಾ, ತಿಳ್ಕೊಳ್ತೀಯಾ, ರೆಸ್ಪಾನ್ಸಿಬಿಲಿಟಿಗಳು ಹೊರಗಡೆದೆಲ್ಲನೂ ಕಲ್ತ್ಕೊಳ್ತೀಯಾ ಅಂತ ಹೇಳಿದಾಗ ನಾನು ಹೋದೆ. ಫಸ್ಟ್ ನನ್ನ ಮಕ್ಕಳು ಎಜುಕೇಷನ್ SLCವರೆಗೂ ಫುಲ್ ಅವ್ರ ಎಜುಕೇಷನ್ ಕಂಪ್ಲೀಟ್ ಆಗೋವರೆಗೂ ನಾನು ಮನೆ ಬಿಟ್ಟು ಹೋಗಿಲ್ಲ. ಮನೆ ಆಯಿತು, ಹೌಸ್ ವೈಫ್ ಆಯಿತು, ಪೂಜೆ, ಹಬ್ಬ ಹರಿದಿನ, ಮನೆಗೆ ಬರೋ ಹೋಗೋರು, ಇದನ್ನ ನೋಡ್ಕೊಳ್ತಾ ಇದ್ದೆ. ಆಮೇಲೆ ಜಾಬ್ ಆದಮೇಲೆ ಜಾಬ್ನೂ ಮಾಡಿಕೊಂಡು, ಮನೆಯಲ್ಲೂ ಇದ್ಕೊಂಡು, ಮನೆಯಲ್ಲೂ ಕೆಲಸ ಮಾಡಿಕೊಂಡು, ಮನೆಗೆ ಏನು ಬೇಕು ಅದೆಲ್ಲ ತಂದ್ಕೊಂಡು, ಮತ್ತು EMIಗಳನ್ನ ಕಟ್ಕೊಂಡು, ನಾನು ಒಂದು ಎಲ್ಲ ಪ್ರತಿಯೊಂದು ನಿಭಾಯಿಸ್ಕೊಂಡು, ಅಂದರೆ EMIಯಿಂದ ಒಂದು ವೆಹಿಕಲ್ಲು 2 ವೀಲರ್ ಟಿಯೋ ತೊಗೊಂಡೆ, ಅದಾದಮೇಲೆ TV ತೊಗೊಂಡೆ, ಅದಾದಮೇಲೆ ವಾಷಿಂಗ್ ಮಷಿನ್ ಬೇಕಿತ್ತು. ಯಾಕೆಂದರೆ ನನಗೆ ನನ್ನ ಕೈಯಲ್ಲಿ ಬಟ್ಟೆ ಹೋದರೆ ನನಗೆ ಜ್ವರ ಬಂದುಬಿಡುತ್ತೆ, ಮೈಕೈ ಬಾಡಿ ಪೇನ್ ಬಂದ್ಬಿಟ್ಟು ಫೀವರ್ ಬರುತ್ತೆ. ಅದಕ್ಕೆ ವಾಷಿಂಗ್ ಮಷಿನ್ ತೊಗೊಂಡೆ. ಸೊ ಬೇಸಿಕ್ ನೀಡ್ಸ್ ಏನಿದೆ ಅದೆಲ್ಲ ತೊಗೊಂಡೆ. ಆಮೇಲೆ ಮನೆಗೆ ಬೇಕಾಗಿರೋ ಬೆಡ್ಶೀಟ್ಗಳು, ಪಿಲೋ ಕವರ್ಸು, ಆಮೇಲೆ ಬ್ಲಾಂಕೆಟ್ಸು, ಆಮೇಲೆ ಟ್ರಾವೆಲ್ಗೆ ಹೋಗೋದಕ್ಕೆ ನನ್ನ ಎಕ್ಸ್ಪೆನ್ಸಸ್ ನಾನೇ ನೋಡ್ಕೊಳ್ಳೋದು. ಸೋಲೋ ಟ್ರಾವೆಲ್ ಹೋಗ್ತಾ ಇದ್ದರೆ ನಾನು ಅದಕ್ಕೆಲ್ಲ ಬುಕ್ಕಿಂಗ್ ನಾನೇ ಮಾಡ್ಕೊಳ್ಳೋದು, ಮತ್ತು ಹೋಗೋದು ಮತ್ತು ರಿಟರ್ನು ಹೋಗೋದು ಅದೆಲ್ಲನೂ ನಾನೇ ಬುಕ್ಕಿಂಗ್ ಮಾಡ್ಕೊಳ್ಳೋದು ಮೊಬೈಲಲ್ಲೇ, ಆನ್ಲೈನಲ್ಲೇ. ಸೊ EMIಗಳನ್ನ ನಾನು ಪೇ ಮಾಡ್ಕೊಳ್ಳೋದು, ನನ್ನ ಸ್ಯಾಲ್ರಿ ಎಷ್ಟಿದೆ, ನನ್ನ ಎಕ್ಸ್ಪೆನ್ಸ್ ಎಷ್ಟಿದೆ, ನಾನು ಮನೆಗೆ ಬಂದು ಏನು ಕೆಲಸ ಮಾಡಬೇಕು, ಹಬ್ಬಗಳಿದ್ರೆ ಮನೆಗೆ ಏನು ತರಬೇಕು, ಪ್ರತಿಯೊಂದು ನಾನು ಅಲೋನಾಗಿ ಸೋಲೋ ಆಗಿ ಎಲ್ಲ ಮಾಡ್ಕೊಂಡು ಬಂದೆ ಒಂದು ಟೈಮಲ್ಲಿ. ಸೊ ಅದಾದಮೇಲೆ ಇವಾಗ ನಮ್ಮನೆಯವ್ರು ಏನು ಹೇಳ್ತಾರೆ, ನೀನು ಕಷ್ಟಪಟ್ಟಿದ್ದೀಯ, ಆರಾಮಾಗಿ ಮನೇಲಿರು, ರೆಸ್ಟ್ ತಗೋ, ಮನೆಯದಷ್ಟೇ ನೋಡ್ಕೊ ಅಂತಾರೆ. ಸೊ ಆ ರೆಸ್ಪಾನ್ಸಿಬಿಲಿಟಿ ಇವಾಗ ನನಗೆ ಖುಷಿ ಆಗುತ್ತೆ. ನನ್ನ ಮನೇಲಿ ಏನು ಬೇಕು ಅದನ್ನ ನಾನು ಮಾಡ್ಕೊಂಡು ತಿನ್ಬೋದು, ಸ್ವಲ್ಪ ಟೈಮ್ ಇರುತ್ತೆ, ನಮ್ಮ ಮನೆಯವ್ರಿಗೂ ನಾನು ಮಾಡ್ಕೊಡ್ಬೋದು. ಹಬ್ಬ ಇದ್ರೆ ಅವ್ರಿಗೆ ಹೋಳಿಗೆ, ಕಡುಬು, ಕರಿಗಡುಬು ಅದು ಇದು ಅಂತ ಚೆನ್ನಾಗಿ ಗಂಡನಿಗೆ ಊಟ ಬಡಿಸ್ಬೋದು. ನಮ್ಮ ಈಶಾನಿ ಇದ್ದಾಳೆ, ಅವಳಿಗೆ ಏನು ಬೇಕು ಅವಳ ಹೆಲ್ತ್ನ ನೋಡ್ಕೊಳ್ಬೋದು. ಹೀಗೆ ಒಂದೊಂದು ಸ್ಟೇಜಲ್ಲಿ ನನ್ನ ಮಕ್ಕಳು LKGಯಿಂದ SLC ಇರೋವರೆಗೂ ಅವ್ರಿಗೆ ಕಂಪ್ಲೀಟಾಗಿ ಅವ್ರ ಹೆಲ್ತು, ಅವ್ರ ಫುಡ್ಡು, ಅವ್ರ ಎಜುಕೇಷನ್ನು, ಅವ್ರದ್ದೆಲ್ಲ ಪ್ರತಿಯೊಂದು ಮನೆಯಲ್ಲಿ, ಆಮೇಲೆ ಹಬ್ಬ ಹರಿದಿನ ಅದು ಕಂಪ್ಲೀಟ್ ನಾನು 24/7 ಅದನ್ನ ನೋಡ್ಕೊಳ್ತಾ ಇದ್ದೆ, ಅದಾದಮೇಲೆ ನನ್ನ ಮಗಳು ಒಂದು 10th ಆದಮೇಲೆ ಅವಳೇನು ಹೇಳಿದ್ಲು, ಅವಳದು SLC ಮುಗಿದ್ಮೇಲೆ ಜಾಬ್ಗೆ ಹೋಗಂದ್ಲು. ಅದಾದಮೇಲೆ ನಾನು ಜಾಬ್ ಮಾಡಿದೆ. ಇವಾಗ ನಮ್ಮ ಮನೆಯವರು ಜಾಬ್ ಬೇಡ, ಮನೇಲಿ ಆರಾಮಾಗಿರೋದ್ರು. ಇವಾಗ ಜಾಬ್ ಬಿಟ್ಬಿಟ್ಟು ಮನೆ ನೋಡ್ಕೊಳ್ತಾ ಇದ್ದೀನಿ. ಹಾಗೆ ರೆಸ್ಪಾನ್ಸಿಬಿಲಿಟಿ ಇವಾಗ ಒಂದು ಎಜುಕೇಷನ್ ಮಾಡ್ತಾ ಇದ್ದೀನಿ ಅಂದರೆ ಮದುವೆಗೆ ಮುಂಚೆನೇ ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ಬೇಕು ನಾವು. ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಮತ್ತೆ ಅಲ್ಲಿ ಹೋಗಿ ನಾನು ಮಾಡ್ತೀನಿ, ಅಲ್ಲಿ ಹೋಗಿ ನಾನು ಓದ್ತೀನಿ ಅಂದರೆ ಅದು ಖಂಡಿತವಾಗ್ಲೂ ಅದು ಅಷ್ಟೊಂದು ಇದು ಇರಲ್ಲ. ಸೊ ಯಾವ್ಯಾವ ಸ್ಟೇಜಲ್ಲಿ ನಾವು ಹೇಗೆ ಇರಬೇಕು, ಯಾವ ಥರ ರೆಸ್ಪಾನ್ಸಿಬಿಲಿಟಿ ಮನೇಲಿ ತಗೊಳ್ಬೇಕು. ನಾನು ತುಂಬ ಅಂದರೆ ತುಂಬ ಪ್ರತಿಯೊಂದು ತುಂಬ ಕಷ್ಟಪಟ್ಟಿದ್ದೀನಿ. ತುಂಬಾ ಚಿಕ್ಕ ವಯಸ್ಸಿಗೆ ಒಂದು ಮ್ಯಾರೇಜ್ ಆದಮೇಲೆ, ಅರ್ಲಿ ಏಜ್ಗೆ ಒಂದು ಮ್ಯಾರೇಜ್ ಆದಮೇಲೆ ತುಂಬಾ ನಾನು ಎಲ್ಲ ರೆಸ್ಪಾನ್ಸಿಬಿಲಿಟಿಗಳ್ನ ನಿಭಾಯಿಸ್ಕೊಂಡು, ಮತ್ತು ಮಕ್ಕಳನ್ನು ಬೇಗ ಆದಮೇಲೆ ಆ ಮಕ್ಕಳನ್ನು ನೋಡಿಕೊಂಡು ತುಂಬ ಅಂದರೆ ತುಂಬ ನಾನು ಕಷ್ಟಪಟ್ಟಿದ್ದೀನಿ. ಇವಾಗ ನನಗೆ ನೆಮ್ಮದಿ ಇದೆ, ಒಂದು ಖುಷಿ ಇದೆ. ಏನಕ್ಕೆ ಅಂದರೆ ನನ್ನ ಮಕ್ಕಳು ಬೇಗ ದೊಡ್ಡವರಾಗ್ಬಿಟ್ರು, ಗೊತ್ತೇ ಆಗಲಿಲ್ಲ. ಇವಾಗ ನೆನೆಸ್ಕೊಳ್ತಾ ಇರ್ತೀನಿ, ನನ್ನ ಮಕ್ಳು ಎಷ್ಟು ಬೇಗ ದೊಡ್ಡವರಾದ್ರು, ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ಅಂತ. ಹಾಗೆ ಅದೊಂದು ಟೈಮ್ ಇವಾಗ ಸ್ಕೂಲಿಂದ ಕಾಲೇಜು, ಹೈಸ್ಕೂಲ್, ಸ್ಕೂಲಿಂದ LKGಯಿಂದ ಒಂದು 5th standard ಬರೋವರೆಗೂ ಒಂದು ಮಕ್ಕಳದು ಒಂದು ಗ್ರೋತ್ ಅಂತ, ಬೆಳವಣಿಗೆ ಅಂತ ಇರುತ್ತೆ, ಫುಡ್ದೆಲ್ಲ ಇರುತ್ತೆ. ಅದಾದಮೇಲೆ ಹೈಸ್ಕೂಲ್ಗೆ ಹೋಗ್ತಾರೆ, ಅವಾಗ ಅವ್ರದ್ದು ಚೇಂಜ್ ಆಗುತ್ತೆ. ಪ್ರಾಜೆಕ್ಟು, ಅಸೈನ್ಮೆಂಟ್ಸು, ಅದು ಇದು ಅಂತ ಅವ್ರ ಜೊತೆನಲ್ಲಿ ಕೂತೇ ಇರಬೇಕು. ಅವ್ರು ಓದ್ತಾ ಇದ್ರೆ ಅವ್ರು ತಿನ್ನಿಸ್ಬೇಕು, ಮಾಡಬೇಕು. ಅದೆಲ್ಲ ಪೇರೆಂಟ್ಸ್ ಮೀಟಿಂಗು ಹೋಗೋದು ಬರೋದು, ವಿಪರೀತ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಎರಡು ಮಕ್ಕಳನ್ನ ನೋಡ್ಕೊಳ್ಳೋದು ಅಂದರೆ ಸುಮ್ಮನೆ ಅಲ್ಲ. ಅದು ನನ್ನ ಮಗಳು ಹುಟ್ಟಿ ನನ್ನ ಮಗಳಿಗೂ ನನ್ನ ಮಗನಿಗೂ 1.5 ವರ್ಷ ಅಷ್ಟೇ ಡಿಫ್ರೆನ್ಸ್ ಇರೋದು, ಜಾಸ್ತಿ ಡಿಫ್ರೆನ್ಸ್ ಇಲ್ಲ. 5-5 6-6 ವರ್ಷ ಡಿಫ್ರೆನ್ಸ್ ಇಲ್ಲ. ಇವಾಗ ಒಂದು ಮಗುನೇ ಸಾಕು ಅಂತ ಸಾಕು ಅಂದ್ಬಿಡ್ತಾರೆ. ನನ್ನ ಮಗಳು ಹುಟ್ಟಿ 1.5 ವರ್ಷಕ್ಕೆ ಮಗ ಹುಟ್ಟಿರೋದು. ಸೊ ಜಾಸ್ತಿ ಗ್ಯಾಪ್ ಇಲ್ಲದೆ ಇರೋದ್ರಿಂದ, ಎರಡು ಚಿಕ್ಕ ಮಕ್ಕಳು ಆಗಿರೋದ್ರಿಂದ ಅವ್ರನ್ನೂ ನೋಡ್ಕೊಳ್ಬೇಕು, ಮನೆ ರೆಸ್ಪಾನ್ಸಿಬಿಲಿಟಿನೂ ನೋಡ್ಕೊಳ್ಬೇಕು, ಮನೇಲಿ ಇರೋ ದೊಡ್ಡವ್ರ ಚಾಕ್ರಿನೂ ಮಾಡಬೇಕು, ಮನೆಗೆ ಹೋಗೋರು ಬರೋರು ಚಾಕ್ರಿನೂ ಮಾಡಬೇಕು, ಹಬ್ಬ ಹರಿದಿನ ಆಚಾರ ವಿಚಾರ ಸಂಪ್ರದಾಯ ಮಡಿ ಮೈಲಿಗೆ ಅದನ್ನು ಮಾಡಬೇಕು. ಇಷ್ಟೊಂದೆಲ್ಲ ಒಂದು ಹೆಣ್ಮಗಳಿಗೆ ಗೃಹಿಣಿಗೆ ಇರುತ್ತೆ. ಅದಾದಮೇಲೆ ನಾವು ಒಂದು ಜಾಬ್ ಹೋಗ್ತಾ ಇದೀವಿ ಅಂದರೆ ಅಲ್ಲಿ ಯಾವ ಥರ ಮಾಹೋಲ್, ಅಲ್ಲಿ ಅಟ್ಮಾಸ್ಫಿಯರ್ ಯಾವ ಥರ ಇರುತ್ತೆ, ಆ ಥರ ನಾವು ಒಂದು ಕಲ್ತ್ಕೊಳ್ಳೋದಕ್ಕಾಗಲಿ, ಹೊರಗಡೆ ಹೋದಾಗ ಪ್ರತಿಯೊಂದನ್ನು ಫೇಸ್ ಮಾಡೋದಕ್ಕಾಗಲಿ, ಒಂದು ಬ್ಯಾಂಕ್ ವಿಷಯ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಬೇಕು, ಒಂದು ಸಿಸ್ಟಮ್ ಕಂಪ್ಯೂಟರ್ ವಿಷಯ ಗೊತ್ತಿಲ್ಲ ಅಂದರೆ ಅದನ್ನು ತಿಳ್ಕೊಳ್ಬೇಕು, ಕಲ್ತ್ಕೊಳ್ಬೇಕು, ಮಾಡಬೇಕು. ಎಷ್ಟೊಂದೆಲ್ಲ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಕೆಲವೊಂದು ಜನ, ಎಷ್ಟೋ ಜನ ಹೇಳ್ತಾರೆ, ಸ್ವಿಮ್ಮಿಂಗ್ ಯಾಕೆ ಹೋಗ್ತಾಳೆ, ಜೀನ್ಸ್ ಯಾಕೆ ಹಾಕ್ಕೊಳ್ತಾಳೆ, ಪ್ಯಾಂಟ್ ಏನಕ್ಕೆ ಹಾಕ್ಕೊಳ್ತಾಳೆ, ಈ ಥರ ಡ್ರೆಸ್ ಯಾಕೆ ಹಾಕ್ತಾಳೆ, ಆ ಥರ ಡ್ರೆಸ್. ನಾನು ನಿಜವಾಗ್ಲೂ ನನಗೆ ಅದ್ರ ಬಗ್ಗೆ ಗಮನ ಇರಲ್ಲ, ಪ್ರಜ್ಞೆ ಇರಲ್ಲ. ಅಂದರೆ ನಾನು ಏನು ಹಾಕಬೇಕು, ಏನು ಹಾಕ್ತಾ ಇದ್ದೀನಿ, ಇನ್ನೊಬ್ರು ಇಷ್ಟಪಡಲಿ ಅನ್ನೋದಕ್ಕೋಸ್ಕರ ನಾನು ಡ್ರೆಸ್ನ ವೇರ್ ಮಾಡಲ್ಲ. ನನ್ನ ರೆಸ್ಪಾನ್ಸಿಬಿಲಿಟಿ ಆ ಥರ ಇರೋದ್ರಿಂದ ಇವಾಗ ನಾನು ಒಂದು ಟೂ ವೀಲರಲ್ಲಿ ಹೋಗಬೇಕು, ಒಂದು ಆಫೀಸ್ಗೆ ಹೋಗಬೇಕು, ಒಂದು ನನಗೆ ಕಂಫರ್ಟೇಬಲ್ ಇರಬೇಕು, ನನಗೆ ಕಂಫರ್ಟೇಬಲ್ ಇರಬೇಕು. ಅದಕ್ಕೋಸ್ಕರನೇ ನಾನು ಒಂದು ಜೀನ್ಸ್ ವೇರ್ ಮಾಡೋದು, ನನಗೆ ಯಾವ ಥರ ಬೇಕು ನನ್ನ ಲೈಫ್ನ ಆ ಥರ ಖುಷಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಆಮೇಲೆ ಯಾರು ಏನಾದ್ರೂ ಅನ್ನಲಿ, ಅದೇ ನನಗೆ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾರು ಏನೇ ಅಂದ್ರೂ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ನನ್ನ ಮಗಳು ನೀನು ಖುಷಿಯಾಗಿರು ಮಮ್ಮಿ, ನೀನು ಚೆನ್ನಾಗಿರು, ಖುಷಿಯಾಗಿರು ಅಂತ ಅವಳು ಹೇಳ್ತಾಳೆ. ಅವಳು ನೀನು ಇದೇ ಥರ ಇದು ಹೀಗೆ ಇದೆಯಾ, ಹೀಗೆ ಚೆನ್ನಾಗಿರು, ಇವಾಗ ನೀನು ಖುಷಿಯಾಗಿದೆಯಾ, ಹ್ಯಾಪಿಯಾಗಿದೆಯಾ ಅಂತ ಹೇಳ್ತಾಳೆ. ಅದಕ್ಕೆ ಈ ಜಡ್ಜ್ ಮಾಡೋದು, ಅವಳು ಡ್ರೆಸ್ ಹೀಗೆ ಹಾಕೊಂಡ್ಲು, ಡ್ರೆಸ್ ಹಾಗೆ ಹಾಕೊಂಡ್ಲು, ಅವಳು ಜಿಮ್ಗೆ ಹೋದ್ಲು, ಅದು ಯಾರೇನು ಅಂದ್ಕೊಂಡ್ರು ನಾನು ಕೇರ್ಲೆಸ್ ಮಾಡ್ತೀನಿ. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ಅಷ್ಟೊಂದು ನಾನು ಆಫೀಸಿಗೆ ಹೋಗೋದಾಗಲಿ, ಒಂದು ಮನೆ ಜವಾಬ್ದಾರಿ ನಾನು ಅಲೋನಾಗಿ ಸಿಂಗಲಾಗಿ ನೋಡಿಕೊಂಡು ಎಲ್ಲ ನಾವು ಕಷ್ಟ ಫೇಸ್ ಮಾಡಿ ಏನಾಗಿದೆ ಅಂದರೆ, ಒಂದು ನಾನೇ ಗಂಡು ಮಗ ಏನೋ, ನಾನು ಗಂಡು ಮಗ ಏನೋ, ನಾನೇ ಅನ್ನೋ ಒಂದು ಅನ್ನೋ ಅಷ್ಟು ಒಂದು ಇದು ಬಂದ್ಬಿಡುತ್ತೆ ನಮಗೆ. ಪ್ರತಿಯೊಂದು ಫೇಸ್ ಮಾಡಿ ಮಾಡಿ ಆ ಥರ ಆಗ್ಬಿಡುತ್ತೆ. ಆಮೇಲೆ ಯಾರೇನಂತಾರೆ, ನಾನು ಯಾಕೆ ಇದನ್ನು ಹಾಕ್ಕೊಳ್ಬೇಕು, ಅವ್ರೇನೋ ಅಂತಾರೆ ನಾನು ಸೀರೆ ಉಟ್ಕೊಳ್ಬೇಕು, ಇವರೇನೋ ಅಂತಾರೆ ನಾನು ಸೀರೆ ಉಟ್ಕೊಳ್ಬೇಕು. ಖಂಡಿತವಾಗ್ಲೂ ಆ ತಪ್ಪನ್ನ ನಾನು ಮಾಡೋಕ್ಕೆ ಹೋಗಲ್ಲ. ನನಗೆ ಯಾವ್ದು ಕಂಫರ್ಟ್ ಇರುತ್ತೆ, ಜೀನ್ಸ್ ವೇರ್ ಮಾಡಬೇಕು, ಜೀನ್ಸ್ ವೇರ್ ಮಾಡ್ತೀನಿ. ಸ್ವಿಮ್ಮಿಂಗ್ ಹೋಗ್ತಾ ಇದ್ದೀನಿ, ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಳ್ಬೇಕು ಅಂದರೆ ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಳ್ತೀನಿ. ಫಂಕ್ಷನ್ಗೆ ಮದುವೆಗೆ ಹೋಗ್ತಾ ಇದ್ದರೆ ಸಿಲ್ಕ್ ಸ್ಯಾರಿ, ರೇಷ್ಮೆ ಸ್ಯಾರಿ ಇದ್ದೇ ಇರುತ್ತೆ, ಅದನ್ನು ವೇರ್ ಮಾಡ್ತೀವಿ. ಯಾಕೆ ನಾವು ಚೆನ್ನಾಗಿ ದುಡಿತೀವಿ, ನಾವು ಕಷ್ಟಪಡೋಕ್ಕೂ ರೆಡಿ ಇದ್ದೀವಿ, ನಾವು ಫೇಸ್ ಮಾಡೋಕ್ಕೂ ರೆಡಿ ಇದ್ದೀವಿ, ಹೊರಗಡೆ ಹೋಗಿ ವರ್ಕ್ ಮಾಡ್ತೀವಿ, ಎಲ್ಲ ಪ್ರತಿಯೊಂದು ನಾವು ಅಲೋನ್ ಆಗಿ ಸೋಲೋ ಆಗಿ ಎಲ್ಲ ವ್ಯವಹಾರಗಳನ್ನ ಮನೆದೆಲ್ಲ ಪ್ರತಿಯೊಂದು ಒಂದು ಲೀಸ್ ಕಟ್ಟೋದ್ರಿಂದ ಹಿಡಿದು ಮನೆ ರೆಂಟ್ ಕಟ್ಟೋದ್ರಿಂದ ಹಿಡಿದು ವಾಟರ್ ಬಿಲ್ಲು, ಮನೆ ಮೇಂಟೆನೆನ್ಸ್ದು ಎಲ್ಲ ಮಾಡೋ ನಮಗೆ ಎಷ್ಟು ಕೆಪಾಸಿಟಿ ಇರಬೇಕಾದ್ರೆ ಜೀನ್ಸು ಟೀ ಶರ್ಟು ಹಾಕ್ಕೊಂಡ್ರೆ ಏನಾದರೂ ತಪ್ಪಿದೆಯಾ? ಅದರಲ್ಲಿ ಏನಾದರೂ ಅಪರಾಧ ಇದೆಯಾ? ಹಳ್ಳಿ ಅಡ್ಗುಳ ಅಜ್ಜಿ ಥರ ಸೀರೆ ಉಟ್ಕೊಂಡು ಇಲ್ಲ ನೈಟಿ ಗೌನ್ ಹಾಕ್ಕೊಂಡು ಮನೆಯಲ್ಲಿ ಕುತ್ಕೊಂಡು ಇರಬೇಕಾ? ಅದು ಯಾರನ್ನೂ ಜಡ್ಜ್ ಮಾಡೋಕ್ಕೆ ಹೋಗಬಾರ್ದು. ಅದು ನಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನಮ್ಮನೆ ನನಗೆ ಹೇಗೆ ಕಂಫರ್ಟೇಬಲ್ ಇರುತ್ತೆ, ನನ್ನ ಮಗಳೇನು ಇಷ್ಟಪಡ್ತಾಳೆ, ನನ್ನ ಮಗ ಏನು ಇಷ್ಟಪಡ್ತಾನೆ, ನಮ್ಮ ಮನೆಯವರು ಏನು ಇಷ್ಟಪಡ್ತಾರೆ, ನಮ್ಮ ಮನೆಯಲ್ಲಿ ಇರೋರ್ಗೆ ಯಾವ ಥರ ಇದ್ರೆ ಇಷ್ಟ ಇರುತ್ತೆ, ನಾನು ಆ ಥರ ಹೇಳ್ತೀನಿ. ನಮ್ಮ ಮನೇಲಿ ಯಾರೂ ನನಗೆ ಹೇಳಲ್ಲ, ನೀನು ಇದನ್ನು ಹಾಕೋಬೇಡ, ಇದನ್ಯಾಕೆ ಹಾಕ್ಕೊಂಡೆ, ನೀನು ಎಲ್ಲಿ ಹೋದೆ, ನೀನು ಎಲ್ಲಿಗೆ ಬಂದೆ, ಏನೂ ಹೇಳಲ್ಲ. ನಮ್ಮ ಮನೆಯವ್ರಿಗಂತೂ ತುಂಬ ತುಂಬ ನನ್ನ ಮೇಲೆ ಬಿಲೀವ್ ಇದೆ, ತುಂಬ ನಂಬಿಕೆ ಇದೆ, ತುಂಬ ಪ್ರೀತಿ ವಿಶ್ವಾಸ ಇದೆ. ನನಗೂ ಅಷ್ಟೇ ಅದ್ರ ಬಗ್ಗೆ ರೆಸ್ಪಾನ್ಸಿಬಿಲಿಟಿ ಇದೆ. ನಾನು ಅವ್ರು ಹೋಗೋಕ್ಕಿಂತ ಮುಂಚೆ ಅವ್ರಿಗೆ ಹೇಳ್ತೀನಿ, ಇಲ್ಲಪ್ಪ ನಾನು ಇವಾಗ ಜಿಮ್ಗೆ ಹೋಗಿ ಬರ್ತಾ ಇದ್ದೀನಿ, ಜಿಮ್ಗೆ ಹೋಗ್ತೀನಿ, ನಾನು ಜಿಮ್ಗೆ ಹೋಗಿ ಬಂದುಬಿಡ್ತೀನಿ ಅಂತ ಹೇಳ್ತೀನಿ. ಹೊರಗಡೆ ಸ್ಕೂಟ್ರ್ ತೊಗೊಂಡು ಹೋದರೂ ಹೇಳ್ತೀನಿ, ನಾನು ಹಿಂಗೆ ಹೋಗ್ತಾ ಇದ್ದೀನಿ, ಮೆಸೇಜ್ ಮಾಡ್ತೀನಿ, ಫೋನ್ ಮಾಡಿ ಹೇಳ್ತೀನಿ, ಫೋನ್ ಮಾಡಿ ಮಾತಾಡ್ತೀನಿ. ಹೀಗೆ 11:30ಗೆ ಸರಿಯಾಗಿ ಜಿಮ್ಮಿಂದ ಬಂದೆ, ಎಕ್ಸಸೈಸ್ ಎಲ್ಲ ಆಯಿತು. ತುಂಬ ಸ್ವೆಟ್ ಬಂದಿದೆ. ಬಟ್ಟೆ ಎಲ್ಲ ನಾನು ಒಂದ್ಸರಿ ವಾಷಿಂಗ್ ಮಿಷಿನ್ಗೆ ಕ್ವಿಕ್ ವಾಶಿಗೆ ಹಾಕಬೇಕು, ಲಿಕ್ವಿಡ್ ವಾಶ್ ಹಾಕ್ಬಿಟ್ಟು. ನ್ಯಾಪ್ಕಿನು ಅಷ್ಟೇ ತುಂಬ ವೆಟ್ಟಾಗಿದೆ, ಒದ್ದೆ ಒದ್ದೆ ಆಗಿದೆ ನ್ಯಾಪ್ಕಿನ್ ಕೂಡ, ಇದನ್ನು ಹಾಕಬೇಕು. ದಿವಾನ ಬೆಡ್ಶೀಟ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬಿಡ, ಡಸ್ಟಿಂಗ್ ಮಾಡ್ಕೊಳ್ಬೇಕು, ಕ್ಲೀನ್ ಮಾಡಬೇಕು. ಇವಾಗ ಬಂದ್ಬಿಟ್ಟು ಒಂದು ಅಂಟಿನ ಉಂಡೆ ತಿಂತಾಯಿದ್ದೀನಿ. ಎಷ್ಟು ಥರ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ: ಹಸಿ ಖರ್ಜೂರ, ಒಣ ಖರ್ಜೂರ, ಆಳ್ವಿ, ಒಣ ಕೊಬ್ಬರಿ, ಆಮೇಲೆ sunflower seeds, watermelon seeds, pumpkin seeds, ಆಮೇಲೆ ಬಾದಾಮು, ಪಿಸ್ತಾ, ವಾಲ್ನಟ್ಟು, ಒಣ ಶುಂಠಿ ಪುಡಿ, ಅಜ್ವಾಯಿನು, ಆಮೇಲೆ ಅಜ್ವಾಯಿನು, ಆಮೇಲೆ ಇದು ಮೆಣಸಿನ್ಕಾಳು ಪುಡಿ, ಬಾಳು ಮೆಣಸು, ಹಿಪ್ಪಲಿ ಪುಡಿನ, ಹಿಪ್ಪಲಿ ಹಾಂ, ಅದನ್ನು ಆಯುರ್ವೇದಿಕ್ ಸ್ವಲ್ಪ ಪುಡಿಗಳೆಲ್ಲ ಒಂದೊಂದು ಅರ್ಧ ಸ್ಪೂನ್ ಅರ್ಧ ಅರ್ಧ ಸ್ಪೂನ್ ಹಾಕಿದ್ದೀನಿ. ವಾಯು ಎಲ್ಲ ಆಗಬಾರ್ದು, ಜೀರ್ಣ ಆಗಬೇಕು, ಚೆನ್ನಾಗಿ ಡೈಜೆಷನ್ ಆಗಬೇಕು ಅಂತ.
ಹೆಲ್ದಿ ಲಡ್ಡು. 2000 ರುಪೀಸ್ದು ಡ್ರೈ ಫ್ರೂಟ್ಸ್ ತೊಗೊಂಬಂದಿದ್ದೆ. ಎಲ್ಲ ಇಂಗ್ರೀಡಿಯೆಂಟ್ಸ್ಗೆ ತೊಗೊಂಬರೋಷ್ಟಕ್ಕೆ 2000 ಆಗಿತ್ತು. ಬರೀ ಡ್ರೈ ಫ್ರೂಟ್ಸು 2000 ಆಗಿತ್ತು, ತುಪ್ಪ ಎಲ್ಲ ಸೇರಿ. ನೋಡಿ ಹೇಗೆ ಕಾಣಿಸ್ತಾ ಇದೆ. ನನಗೆ ತುಂಬ ಇಷ್ಟ. ನಮ್ಮ ಮನೆಯವ್ರೇನಿಲ್ಲ, ಲಿಸ್ಟ್ ಮಾಡಿಕೊಡ್ರು ಅಂತಾರೆ. ನಿನ್ಗೇನು ಬೇಕು ಹೇಳು, ಲಿಸ್ಟ್ ಮಾಡಿ ಕಳಿಸು ವಾಟ್ಸಪ್ಗೆ, ಬರಬೇಕಾದ್ರೆ ತೊಗೊಂಡು ಬರ್ತೀನಿ ಅಂತಾರೆ. ಒಂದೊಂದು ಸಾರಿ ನಾನೇ ತೊಗೊಂಡು ಬರ್ತೀನಿ. ನನಗಾದರೆ ನಾನು ತರ್ತೀನಿ, ಅವ್ರಿಗಾದರೆ ಅವ್ರು ತರ್ತಾರೆ. ಹೊರಗಡೆ ತೊಗೊಂಡ್ರೆ ಮೊದಲೇದು ಟೇಸ್ಟ್ ಇರೋಲ್ಲ. ನಾವು ಹಾಕಿರೋ ಅಷ್ಟು ಇಂಗ್ರೀಡಿಯೆಂಟ್ಸು ಅಲ್ಲಿ ಸ್ವೀಟ್ ಶಾಪಲ್ಲಿ ಹಾಕಲ್ಲ. ಯಾವುದೇ ದೊಡ್ಡ ಸ್ವೀಟ್ ಶಾಪಲ್ಲಿ ಕೂಡ ನಾವಿಷ್ಟು ಹಾಕಿರೋ ಇಂಗ್ರೀಡಿಯೆಂಟ್ಸ್ನ ಅವ್ರು ಖಂಡಿತವಾಗ್ಲೂ ಹಾಕಲ್ಲ. ಆಮೇಲೆ ಇನ್ನೊಂದೇನು, ತುಪ್ಪದ ಇವಾಗ ಏನು ನಡೀತಾ ಇದೆ, ತುಪ್ಪ ಪ್ರಾಣಿಗಳ ಕೊಬ್ಬಿನಿಂದ ಮಾಡಿರೋ ತುಪ್ಪ ಅಂತ ಹೇಳ್ತಾರಲ್ವ. ನಮ್ಮ ಮನೇಲಿ ನಾನು ತುಂಬ ವರ್ಷದಿಂದ ನಂದಿನಿನೇ ಯೂಸ್ ಮಾಡೋದು. ತವ್ರ ಮನೆಗೆ ಹೋದರೆ ಎಮ್ಮೆ ತುಪ್ಪ ತೊಗೊಂಬರ್ತೀನಿ. ಅಮ್ಮನ ಊರಿಗೆ ಹೋದರೆ ಅರ್ಧ kg ಅಷ್ಟು ಬೆಣ್ಣೆ ತೊಗೊಂಬಂದು, ಇಲ್ಲ ಅದನ್ನು ಅಲ್ಲೇ ಕಾಯಿಸ್ಕೊಂಡು ತೊಗೊಂಬರ್ತೀನಿ. ಇಲ್ಲಿದ್ದರೆ ನಂದಿನಿ ಡೈರಿ ಬಿಟ್ಟರೆ ಎಲ್ಲೂ ಹೋಗಲ್ಲ ನಾವು. ನಂದಿನಿ ಹಾಲು, ನಂದಿನಿ ಮೊಸರು, ನಂದಿನಿ ಮಿಲ್ಕು, ನಂದಿನಿ ಫ್ಲೇವರ್ ಮಿಲ್ಕು, ಇಲ್ಲ ನಂದಿನಿ ತುಪ್ಪ. ನಂದಿನಿ ತುಪ್ಪನೇ ತೊಗೊಳ್ಳೋದು. ಆಮೇಲೆ ನಂದಿನಿ ಬಟರ್ ಇದ್ದರೆ ನಂದಿನಿ ಬಟರ್ ತೊಗೊಳ್ತೀವಿ ದೋಸೆಗೆಲ್ಲನೂ. ಬೆಂಗಳೂರಲ್ಲೇ ಇದೆ ಅಲ್ವಾ milk dairy, Nandini KMF. So ಬೇರೆದೇನಕ್ಕೆ ನಾವು ತೊಗೊಳ್ಬೇಕು? ನಮ್ಮದೇ ಪ್ರಾಡಕ್ಟು ಹೆಲ್ದಿಯಾಗಿದೆ, ಹೈಜೀನ್ ಆಗಿದೆ ಅಂದಮೇಲೆ ಬೇರೆದೇನಕ್ಕೆ ತೊಗೊಳ್ಬೇಕು ನಾವು? ಅದಕ್ಕೇ ತುಂಬ ವರ್ಷದಿಂದ ನಂದಿನಿ ತುಪ್ಪ ಬಿಟ್ಟರೆ ನಾನು ಯಾವುದೂ ತೊಗೊಳ್ಳಲ್ಲ. ಅರ್ಧ ಲೀಟ್ರ್ ತೊಗೊಂಬರೋದು, ಸ್ವಲ್ಪ ಅದನ್ನು ಬಿಸಿ ಮಾಡಿ ಒಂದು ಗ್ಲಾಸ್ ಜಾರಿಗಾದರೂ ಹಾಕಿಡ್ಬೋದು, ಸ್ಟೀಲ್ ಕಂಟೈನರ್ಗಾದರೂ ಹಾಕಿಡ್ಬೋದು. ಎಷ್ಟು ಟೇಸ್ಟಿ ಇದೆ ಗೊತ್ತಾ ಯಪ್ಪ. ಜಿಮ್ಗೆ ಹೋಗೋ ಸ್ವಲ್ಪ ಹೊಟ್ಟೆ ಹಸಿತಾ ಇರುತ್ತಲ್ಲ, ನಾನು ಆ ಥರ ಡಯಟ್ ಏನು ಮಾಡ್ತಾಯಿಲ್ಲ, ಏನೂ ತಿನ್ನಲೇಬಾರ್ದು ಅನ್ನೋ ಥರ ಡಯಟ್ ಇಲ್ಲ. ಚೆನ್ನಾಗಿ ತಿಂತಾಯಿದ್ದೀನಿ ಇವಾಗ. ಜಿಮ್ಗೆ ಹೋಗ್ತಾ ಇದ್ದೀನಲ್ಲ, ಸ್ಟ್ರೆಂತ್ ಬೇಕು, ತುಂಬ ಎನರ್ಜಿ ಬೇಕು ಅದಕ್ಕೆ. ಜಿಮ್ ಎಕ್ಸಸೈಸೇ ಬೇರೆ ಇರುತ್ತೆ, ಯೋಗದೇ ಬೇರೆ ಥರ ಇರುತ್ತೆ. ಹಾಗಾಗಿ ಚೆನ್ನಾಗಿ ತಿಂತೀನಿ ಅಂದರೆ ಚಪಾತಿ ತಿಂತೀನಿ, ದಾಲು, ಸ್ಯಾಲಡ್ಸು, ತರಕಾರಿ ಪಲ್ಯಗಳು, ರಾಗಿ ಮಾಲ್ಟು, ಆಮೇಲೆ ಅಂಟಿನುಂಡೆ.
ರಾಗಿ ಮಾಲ್ಟ್ ಒಂದು ಗ್ಲಾಸ್ ಇದೆ. ಈ ಮಾಲ್ಟ್ನ ಕುಡಿದು ಒಂದು 10 ನಿಮಿಷ, ಒಂದು 15 ನಿಮಿಷ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಗೀಝರ್ ಆನ್ ಮಾಡ್ತೀನಿ. 15 ನಿಮಿಷ ಆಗುತ್ತೆ, ನೀರು ಬಿಸಿ ಆಗುತ್ತೆ, ಸ್ನಾನ ಮಾಡ್ಕೊಳ್ಬೇಕು. ಇಷ್ಟೇ. ಅಂಟಿನುಂಡೆ ಅಂತಲೂ ಎಷ್ಟು ಯಮ್ಮಿ ಇದೆ ಅಂದರೆ ತಿಂತಾನೆ ಇರ್ಬೇಕು ಅನ್ಸುತ್ತೆ. ಎಷ್ಟು ರುಚಿ ಇದೆ ಅಂದರೆ ಅಷ್ಟು ರುಚಿ ಇದೆ. ಎಲ್ಲಾದರೂ ನಾವು ಜರ್ನಿ ಮಾಡ್ತಾ ಇದ್ದೀವಿ, ಟ್ರೈನಲ್ಲಿ ಹೋಗ್ತಾ ಇದ್ದೀವಿ, ಏನಾದರೂ ಒಂದು 8 ದಿವಸ ಟ್ರಿಪ್ಪಿಗೆ ಹೋಗ್ತಿದ್ದೀವಿ ಅಂದರೆ ಈ ಥರ ಅಂಟಿನುಂಡೆ, ಆಮೇಲೆ ಪೇಪರ್ ಅವಲಕ್ಕಿ, ಚೂಡ ಅವಲಕ್ಕಿ, ಪಿಕ್ನಿಕ್ ಅವಲಕ್ಕಿ, ಚೂಡ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ಮಾಡಿಕೊಂಡು ಅದಕ್ಕೆಲ್ಲ ಒಗ್ಗರಣೆ ಅವಲಕ್ಕಿಗೆ ಡ್ರೈ ಫ್ರೂಟ್ಸು, ಒಣ ಕೊಬ್ಬರಿ ಎಲ್ಲ ಹಾಕಬೇಕು. ಅಂದರೆ ಗೋಡಂಬಿ, ಸ್ವಲ್ಪ ಬಾದಾಮಿ ಎಲ್ಲ ಹಾಕಿದ್ರೆ ಸೂಪರಾಗಿರುತ್ತೆ. ಮಾಡಬೇಕು ಚೂಡ ಅವಲಕ್ಕಿ ಮಾಡಬೇಕು ನಾನು ಇನ್ನೊಂದೆರಡು ದಿವಸದಲ್ಲಿ. ಇವತ್ತೇ ತೊಗೊಂಬರ್ಬೇಕಾಗಿತ್ತು. ನಮ್ಮ ಮನೆಯವ್ರಿಗೆ ವಾಟ್ಸಪ್ ಮಾಡ್ತೀನಿ, ತಂದು ಕೊಡ್ತಾರೆ. ಬೇಕಾಗುತ್ತೆ ಮನೆಯಲ್ಲಿ. ಅವ್ರು ತಂದು ಕೊಡೋದಕ್ಕೆ ಸರಿ, ನಾನು ಮಾಡಿಡೋದಕ್ಕೆ ಸರಿ. ಇಬ್ಬರದ್ದು ಜೋಡಿ ಚೆನ್ನಾಗಿದೆ, ಸರಿಯಾಗಿದೆ. ಇವಾಗ ಮಾಡಿ ಕುಡಿಬೇಕು. ತಿಂಡಿ ತಿನ್ನಲ್ಲ ನಾನು, ಟಿಫನ್ ಮಾಡಲ್ಲ ಬೆಳಗ್ಗೆ. ಇವಾಗ ಚೆನ್ನಾಗಿದೆ, ಈ ಥರದ್ದೇ ತಿಂದ್ಬಿಡ್ತೀನಿ. ಮಾಲ್ಟ್ ಆಯಿತು, ಲಡ್ಡು ಆಯಿತು, ಮತ್ತು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಆಯಿತು. ಇಲ್ಲ ಅದಾದಮೇಲೆ 2 ಗಂಟೆ 2:30ಗೆ ಒಂದು 3 ಸಣ್ಣ ಸಣ್ಣ ಚಪಾತಿ, ಚಿಕ್ಕ ಚಿಕ್ಕದು ಅಂಗೈಯಷ್ಟು ಪುಟ್ಟ ಪುಟ್ಟ ಚಪಾತಿ 3, ಅದಕ್ಕೆ ಸ್ವಲ್ಪ ಪಲ್ಯ, ಅದರ ಜೊತೆಗೆ ಸ್ವಲ್ಪ ಸ್ಯಾಲೆಡ್ಡು, ಸ್ವಲ್ಪ ಗಟ್ಟಿ ಮೊಸರು, ಇಷ್ಟು. ಆಮೇಲೆ ನಾನು ಮಾಡಿರೋ ಥಾಲಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಾನು ಮಧ್ಯಾಹ್ನ ಊಟಕ್ಕೆ ಏನು ಮಾಡ್ತೀನಿ ಅಂತ. ಸೊ ಮಾರ್ನಿಂಗ್ ಅಂತೂ ಟಿಫಿನ್ ಮಾಡೋ ಹಾಗಿಲ್ಲ. ಆದಷ್ಟು ಆಯಿಲ್ನ ಕಡಿಮೆ ಮಾಡಬೇಕು, ಆದಷ್ಟು ತುಪ್ಪ ಬಳಸಬೇಕು. 1 ಸ್ಪೂನ್ ಒಗ್ಗರಣೆ ತುಪ್ಪ ಹಾಕ್ಬೋದು, 1 ಸ್ಪೂನ್ ಅನ್ನಕ್ಕೆ ತುಪ್ಪ ಹಾಕ್ಬೋದು, 1 ಸ್ಪೂನ್ ಮಾಲ್ಟ್ಗೆ ತುಪ್ಪ ಹಾಕ್ಬೋದು. ಆಮೇಲೆ ಇನ್ನೇನು ಕರೆದಿರೋದು ಬಜ್ಜಿ ಬೋಂಡ ಅಂತೂ ನಾನು ತಿನ್ನಲ್ಲ. ಸೊ ಹೀಗೆ ಅದನ್ನು ತಿಂದು ಕುಡಿದ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿ ಬಂದು ಆಮೇಲೆ ದೇವ್ರ ಪೂಜೆ ಮಾಡಿ ಮತ್ತೆ ಆಮೇಲೆ ಸಿಗ್ತೀನಿ, ನನ್ನ ಊಟದ ಥಾಲಿ ಜೊತೆನಲ್ಲಿ ಸಿಗ್ತೀನಿ. ಖಂಡಿತವಾಗ್ಲೂ ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ವಾಚ್ ಮಾಡಿ. ಮತ್ತು ಇದು ಬರೀ ರೆಸಿಪಿ ವ್ಲಾಗ್ ಅಲ್ಲ, ಬರೀ ರೆಸಿಪಿಗಳ್ನ ನಾನು ಶೇರ್ ಮಾಡೋದಕ್ಕೆ ನನಗೆ ಸಾಧ್ಯ ಆಗ್ತಾಯಿಲ್ಲ. ನಾನು ಕೆಲವೊಂದು ಏನು ರೆಸಿಪಿಗಳ್ನ ಅಂದರೆ ಆಲ್ರೆಡಿ ನಾನು ಏನು ವ್ಲಾಗಲ್ಲಿ ಶೇರ್ ಮಾಡಿರಲ್ಲ, ಅದನ್ನು ಮಾತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಬರೀ ಕುಕಿಂಗ್ ಚಾನಲ್ ಅಲ್ಲ, ಬರೀ ರೆಸಿಪಿ ಚಾನಲ್ ಅಲ್ಲ, ಇದರಲ್ಲಿ ಒಂದು ಟ್ರಾವೆಲ್ ಅಂತ ಇರುತ್ತೆ. ಫುಡ್ ಅಂದರೆ ಏನು, ನಾನು ಹೊರಗಡೆ ಹೋಟ್ಲ್ ಹೋದಾಗ ತಿಂದಿರೋದಿರ್ಬೋದು, ಮನೆಯಲ್ಲಿ ಮಾಡಿರೋದನ್ನು ಮಾಡ್ತಾ ಇರೋದನ್ನು ಒಂದು ಫುಡ್ ಇರ್ಬೋದು, ಸೊ ರೆಸಿಪಿನ ಶೇರ್ ಮಾಡೋದಿರ್ಬೋದು. ಆಲ್ರೆಡಿ ತುಂಬ ತುಂಬ ರೆಸಿಪಿಗಳ್ನ ನಾನು ಶೇರ್ ಮಾಡಿದ್ದೀನಿ. ಅದಕ್ಕೇನು ಎಂಡಿಂಗ್ ಅಂತ ಇಲ್ಲ. ಬೇಕಾದಷ್ಟು ನಮ್ಮ ದೇಶದಲ್ಲಿ ಎಷ್ಟು ರಾಜ್ಯಗಳಿದೆಯೋ, ಎಷ್ಟು ವೆರೈಟಿ ಆಫ್ ಫುಡ್ ಇದೆಯೋ, ಪ್ರತಿ ರಾಜ್ಯದಲ್ಲೂ, ಪ್ರತಿ ಜಿಲ್ಲೆನಲ್ಲೂ, ಪ್ರತಿ ಒಂದು ತಾಲೂಕಿನಲ್ಲೂ ಬೇರೆ ಬೇರೆ ವೆರೈಟೀಸ್ ಆಫ್ ಫುಡ್ ಇರುತ್ತೆ. ಉತ್ತರ ಕರ್ನಾಟಕ ಒಂಥರ, ದಾವಣಗೆರೆಯಲ್ಲಿ ಒಂಥರ ಇರುತ್ತೆ ಫುಡ್ಡು, ಧಾರವಾಡ ಹುಬ್ಳಿನಲ್ಲಿ ಒಂದು ಬೇರೆ ಥರದ್ದು ಫುಡ್ ಮಾಡೋದಿರುತ್ತೆ. ಸೊ ಬೆಂಗಳೂರಲ್ಲೇ ಬೇರೆ ಥರ ಇರುತ್ತೆ, ರಾಗಿ ಮುದ್ದೆ ಇರುತ್ತೆ, ಅಲ್ಲಿ ಜೋಳದ ರೊಟ್ಟಿ ಇರುತ್ತೆ. ಸೊ ಇಲ್ಲೇ ಇಷ್ಟಿದ್ದಾಗಲೇ ಇಡೀ ಭಾರತದಲ್ಲಿ ಎಷ್ಟೊಂದು ಸ್ಟೇಟ್ ಇದೆ, ಸೊ ವೆರೈಟಿ ಆಫ್ ಫುಡ್ ಇರುತ್ತೆ. ಅದನ್ನೂ ಎಲ್ಲ ಶೇರ್ ಮಾಡ್ಕೊಳ್ಬೇಕು ಅಂತಲೂ ಅನಿಸುತ್ತೆ. ಬಟ್ ಅಷ್ಟೊಂದು ವ್ಯೂಸೇ ಬರಲ್ಲ, ಏನು ಅಷ್ಟೊಂದಾಗಿ ವ್ಯೂಸ್ ಬರಲ್ಲ. ಅದು ಮಾಡೋದಕ್ಕೂ ಸ್ವಲ್ಪ ನಾವೇನಾದರೂ ಎಫರ್ಟ್ ಹಾಕಬೇಕು. ಎಫರ್ಟ್ ಹಾಕಿದಾಗ ಸರಿಯಾಗಿ ರಿಸಲ್ಟ್ ಬಂದಿಲ್ಲ ಅಂದ್ರೂ ತುಂಬ ಬೇಜಾರಾಗುತ್ತೆ. ಹಾಗಾಗಿನೇ ನಾನು ಏನೊಂದು ಅಡುಗೆ ಮಾಡ್ತೀನಿ ಅದನ್ನು ಮಾತ್ರ ನಾನು ಶೇರ್ ಮಾಡ್ಕೊಳ್ತೀನಿ. ಆ ರೆಸಿಪಿಗೋಸ್ಕರ ಎಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಬಂದು ಅಲ್ಲಿ ಕಿಚನಲ್ಲೆಲ್ಲ ನಾನು ಎಲ್ಲ ಅದಕ್ಕೆಲ್ಲ ನಾನು ಫಸ್ಟ್ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಆಮೇಲೆ ಟ್ರೈಪಾಡ್, ರಿಂಗ್ ಟ್ರೈಪಾಡ್ ಇಡಬೇಕು, ಕ್ಯಾಮ್ರಾನ ಫೋಕಸ್ ಮಾಡಬೇಕು, ನೀಟಾಗಿ ಶೂಟ್ ಮಾಡಬೇಕು. ಅದು ಬ್ರೈಟ್ನೆಸ್ಸು, ಲೈಟು, ಲೈಟಿಂಗ್ಸು ಕಿಚನಲ್ಲಿ ತುಂಬ ತುಂಬಾ ಅದಕ್ಕೆಲ್ಲ ನಾನು ಪ್ರಿಪ್ರೇಷನ್ ರೆಡಿ ಮಾಡ್ಕೊಳ್ಬೇಕು. ಒಂದು ಶೂಟಿಂಗ್ ಅಂದರೆ ಅದು ಒಂದು ಏನು ಅಂದರೆ ಪ್ರೆಸೆಂಟೇಷನ್ ತುಂಬ ಪರ್ಫೆಕ್ಟಾಗಿರಬೇಕು. ಒಂದು ಫುಡ್ ಚಾನಲ್ನ ಮಾಡ್ತಾಯಿದ್ದೀವಿ, ಒಂದು ಕುಕ್ಕಿಂಗ್ ಚಾನಲ್ನ ಮಾಡ್ತಾಯಿದ್ದೀವಿ ಅಂದಾಗ ಪ್ರೆಸೆಂಟೇಷನ್ ಪರ್ಫೆಕ್ಟ್ ಆಗಿರಬೇಕು. ಆಮೇಲೆ ಒಂದು ಕ್ವಾಲಿಟಿ ಏನು ರಿಸೊಲ್ಯೂಷನ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರಬೇಕು, ಹೈ ಕ್ವಾಲಿಟಿ ರೆಸೊಲ್ಯೂಷನ್ ಇರಬೇಕು. ಆಮೇಲೆ ಈ ಥರ ಇರೋದ್ರಿಂದ, ಹೀಗೆಲ್ಲ ಇರೋದ್ರಿಂದ ಆಮೇಲೆ ಫುಡ್ಗಳ್ನು ಅಷ್ಟೇ. ಇವಾಗ ನಾವು ನಮ್ಮ ಮನೇಲಿ ಏನು ಅಡುಗೆ ಮಾಡ್ತೀವಿ ಅದನ್ನೇ ನಾವು ಊಟ ಮಾಡಬೇಕಾಗತ್ತೆ. ಇವಾಗ ನಾನು ಕೇಕ್ ಮಾಡಿ ಕೇಕ್ನು ಅದು ಎಷ್ಟೊಂದು ಶೇರ್ ಮಾಡಿದ್ದೀನಿ, ಐಸ್ ಕ್ರೀಮು, ಕೇಕು ಇದೆಲ್ಲನೂ ಶೇರ್ ಮಾಡಿದ್ದೀನಿ. ಅದು ಮಾಡ್ಕೊಂಡು ಸ್ವೀಟ್ಗಳು ಜಾಸ್ತಿ ನಮ್ಮ ಮನೇಲಿ ತಿನ್ನೋದೇ ಇಲ್ಲ ರೀ. ನಿಜ ಹೇಳಬೇಕು ಅಂದರೆ ನಾನು ಹಬ್ಬಕ್ಕೆ ಹೋಳಿಗೆ ಪಾಳಿಗೆ ಏನೂ ಮಾಡಲ್ಲ ನಾನು. ಸ್ವೀಟ್ಗಳು ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಅಂಟಿನ ಉಂಡೆ ಒಂದು ಮಾಡೋದು ಅಷ್ಟೇ, ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದು, ಮಾಲ್ಟ್ ಪೌಡ್ರ್ ಮಾಡೋದು, ಏನು ಪುಳಿಯೋಗರೆ ಪುಡಿ, ವಾಂಗಿಬಾತ್ ಪುಡಿ, ರಸಂ ಪುಡಿ, ಇದನ್ನು ಅಷ್ಟೇ ಮಸಾಲ ಪೌಡ್ರುಗಳ್ನ ನಾವು ಮನೆಯಲ್ಲಿಯೇ ಮಾಡ್ಕೊಳ್ತೀವಿ. ಅದನ್ನು ಎಲ್ಲ ನಾನು ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಎಲ್ಲರೂ ಕನೆಕ್ಟ್ ಆಗಿರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಕೇಳ್ಕೊತೀನಿ.